K S R T C divisional controller ಮತ್ತು ನಮ್ಮ ಮೂರು ಜನ ಡಿ ಎಸ್ ಪಿಸ್ ಜೊತೆ ನಾವು ಮೀಟಿಂಗ್ ಮಾಡಿ ಆ, ಈ ಕೆ ಎಸ್ ಆರ್ ಟಿ ಸಿದು ಏನು ಸ್ಟ್ರೈಕ್ ಇತ್ತು ಅದ್ರ ರಿಗಾರ್ಡಿಂಗ್ ಮಾತುಕತೆ ಮಾಡಿ. ಸೊ ಟೋಟಲಿ ಟುಡೇ ಬೆಳಿಗ್ಗೆಯಿಂದ out of two hundred fifty seven buses, two hundred thirty seven buses ಇವಾಗ ಕರ್ತವ್ಯ ಮಾಡ್ತಾ ಇದೆ. And almost majority of the buses intra district Vijayanagar ಒಳಗಡೆನೆ ಏನು ಸಂಚಾರ ಮಾಡ್ತಾ ಇದೆ, ಅದ್ರ ಮೇಲೆ ನಾವು ಫೋಕಸ್ ಮಾಡಿ ಇಟ್ಟಿದ್ದೀವಿ. ಆ್ಯಂಡ್ ಬೇರೆ ಇನ್ನ ಕಂಟಿನ್ಯೂಸ್ ಟಚಲ್ಲಿ ಇದ್ದಾರೆ. ಬೇರೆ ಎಲ್ಲ ಡಿವಿಷನ್ಸ್ ಅಲ್ಲಿ ಸ್ಮೂತ್ ಆಗಿ ಬಸಸ್ ಸಂಚಾರ ಮಾಡೋದಕ್ಕೆ ನಾವು ಎಲ್ಲ ಕಮ್ಯುನಿಕೇಶನ್ ಅಲ್ಲಿ ಇದೀವಿ. All D S Ps, all inspectors, all sub inspectors ಎಲ್ಲರೂ ಕೂಡ ಫೀಲ್ಡ್ ಅಲ್ಲಿ ಕಂಟಿನ್ಯೂಸ್ ಕಮ್ಯುನಿಕೇಶನ್ ಮಾಡ್ತಾ ಇದ್ದಾರೆ.
ಸರ್, ಜಿಲ್ಲೆಯಲ್ಲಿ ಯಾವ ರೀತಿ ಅಹಿತಕರ ಘಟನೆ ಆಗಿದೆ?
ಅವಿ- ಇದುವರೆಗೆ ಏನು ಆಗಿಲ್ಲ, because continuous ನಾವು ಕಮ್ಯುನಿಕೇಶನ್ಸ್ ಮಾಡ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ಎಷ್ಟು ಜನ ಮೆನ್ ಹಾಕಿದ್ರು?
Total around two hundred and forty one members ನಾವು ಹಾಕಿದ್ದೀವಿ, including three D S Ps, eleven inspectors and ಕೆಳ ಹಂತದ ಅಧಿಕಾರಿ.
ಸರ್, ಈಗ ಡಿಪೋ ಬಸ್ ಮೇಲೆ ಕಲ್ಲು.
ಸರ್, ಡಿಪೋ ಹತ್ರ K S R P ತುಕಡಿ ಯಾಕೆ ಹಾಕಿದಿರಿ ಸರ್?
ಹಾಂ, D P O D P ಒದಲ್ಲಿ ಒಂದು ಕೆ ಎಸ್ ಆರ್ ಪಿ ತುಕಡಿ ಹಾಗೂ because men we are also deploying for ರಾಜ್ಯ ಪಾಲರು ಬರ್ತಾ ಇದ್ದಾರೆ, ಅವ್ರ ಬಂದೋಬಸ್ತ್ಗೆ ಕೂಡ ಡಿಪ್ಲಾಯ್ ಮಾಡಿದ್ದೀವಿ.
ಡಿಪೋ ಹತ್ರ K S R P ಯಾಕೆ ಹಾಕಿದಿರಿ ಸರ್?
ಸೊ ಮೆನ್ ಶಾರ್ಟೇಜ್ ಇರೋದ್ರಿಂದ ನಾವು ಕೆ ಎಸ್ ಆರ್ ಪಿನ ಡಿಪೋ ಹತ್ರನೂ ಹಾಕಿದ್ದೀವಿ, ಬಸ್ ಬಸ್ ಸ್ಟ್ಯಾಂಡ್ ಹತ್ರ ಕೂಡ ಹಾಕಿದ್ದೀವಿ.
ಸರ್, ಈಗ ಹೊಸಪೇಟೆ ಬಸ್ ಡಿಪೋ ಘಟನೆಗೆ ಸಂಬಂಧಪಟ್ಟಂಗೆ ಗದಗ ಬಂದು, ಹುಬ್ಬಳ್ಳಿಯಿಂದ ಗದಗ ಬಂದು ಕಲ್ಲು ತೂರಾಟ ಆಗಿದೆ.
ಬಟ್ ನಮ್ಮಲ್ಲಿ ಆ, ವಿಜಯನಗರ ಜಿ- ಜಿಲ್ಲೆಯಲ್ಲಿ ಆಗಿಲ್ಲ, ಬಟ್ ಮೋಸ್ಟ್ಲಿ ಗದಗಲ್ಲಿ ಆಗಿರಬೇಕು. ಅದ್ರ ಬಗ್ಗೆ ನಾನು ಹೆಚ್ಚು ಮಾಹಿತಿ ತಗೊಳ್ತೀನಿ ಡಿವಿಷನ್ ಕಂಟ್ರೋಲರ್ ಅಂತ. ಸೊ ನಮ್ಮದು ಜಿಲ್ಲೆಯಲ್ಲಿ ಸದ್ಯಕ್ಕೆ ಶಾಂತಿಯಿಂದ ನಡೀತಾ ಇದೆ and around ninety one percent buses are moving.
Highest buses.
Okay, mostly ಸದ್ಯಕ್ಕೆ.
Bristy iMedia Temperature Update. Brought to you by Bristy iMedia.
ಅಂದ್ರೆ ಇನ್ನು ಮುಂದೆ ಬರೀ ಪ್ಯೂರ್ ಸನ್ಫ್ಲವರ್ ಆಯಿಲ್.